ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನೊಂದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಲಸ್ಸಿ, ಸ್ವೀಟ್ ಲಸ್ಸಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಹೇಳ್ಕೊಡ್ತೀನಿ. ಸ್ವೀಟ್ ಲಸ್ಸಿನ ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೆಂಗಂದ್ರೆ ಮೊಸರು ತೊಗೊಂಡು ಮಾಡೋದ್ರಿಂದ ಮೊಸರಿನೊಳಗೆ ಸಾಕಷ್ಟು ಕ್ಯಾಲ್ಸಿಯಂ ಸಿಗುತ್ತೆ ನಮಗೆ, ಮತ್ತು ದೇಹಕ್ಕೂ ನಾವು ಅದನ್ನು ನೀರು ಹಾಕಿದ್ರಿಂದ ಅದು ಮಜ್ಜಿಗೆ ಆಗುತ್ತಲ್ಲ, ಮಜ್ಜಿಗೆನೂ ತುಂಬ ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಈ ಬಿಸಿಲಿನ ದಾಹಕ್ಕೆ ಒರಿಜಿನಲ್ಲಾಗಿ ಮನೆಯೊಳಗೆ ನ್ಯಾಚುರಲಾಗಿ ಒಂದು ಕೋಲ್ಡ್ ಡ್ರಿಂಕ್ಸ್ ಮಾಡ್ಕೊಂಡು ಕುಡಿಬೋದು. ಬರ್ರಿ ಹೆಂಗಂತ ಮಾಡೋದಂತ ಹೇಳ್ಕೊಡ್ತೀನಂತ. ಒಂದು ಮೂರು ಜನಕ್ಕೆ ಮಾಡ್ಬೇಕಂದ್ರೆ ನೀವು ಹಂಡ್ರೆಡ್ ಗ್ರಾಮು ಮೊಸರು ಬೇಕಾಗತ್ತೆ. ಅದಕ್ಕೆ ನಿಮ್ಮ ಮನೆಯೊಳಗೆ ಎಷ್ಟು ಜನ ಇರ್ತೀರಿ ನೀವು ನೋಡ್ಕೊಂಡು ಮಾಡ್ಕೋಬೋದು. ಭಾಳ ಸರಳ, ಭಾಳ ರುಚಿ ಆಗ್ತೈತಿ. ನೀವು ಒಂದು ಸಲ ಮಾಡಿ ನೋಡಿರಿ. ಬರ್ರಿ ನೋಡೋಣ. ನಾನೀಗ ಮೂರು ಜನ ಇದ್ದೀವಿ, ಹಂಡ್ರೆಡ್ ಗ್ರಾಮ್ ಮೊಸರು ತೊಗೊತೀನಿ. ಹಂಡ್ರೆಡ್ ಗ್ರಾಮ್ ಮೊಸರಿಗೆ ನೋಡಿರಿ, ಗಟ್ಟಿ ಮೊಸರು ನಮ್ಮ ಮನೆಯೊಳಗೆ ಮಾಡಿರೋಂಥ ಮೊಸರು ಇದು, ಗಟ್ಟಿ ಮೊಸರು ತೊಗೊಂಡೀನಿ. ಅದಕ್ಕೆ two hundred gram two hundred M L ನೀರು ಹಾಕೋರಿ, ಕೋಲ್ಡ್ ವಾಟ್ರ್ ಹಾಕೋರಿ. ಯಾಕಂದ್ರೆ ಸ್ವಲ್ಪ ಕೋಲ್ಡ್ ಕೋಲ್ಡ್ ಇದ್ರೂ ಚಲೋ ಇರುತ್ತೆ. ಸ್ವಲ್ಪ ನೀರು ಉಳಿಸ್ಕೊಂಡು ಮೊಸರಿನ ಕಪ್ಪಿಗೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊತೀನಿ ಅಷ್ಟೆ. ಹಂಡ್ರೆಡ್ ಗ್ರಾಮ್ ಮೊಸರಿಗೆ ಎರಡುನೂರು ಗ್ರಾ ಎರಡುನೂರು ಎಮ್ ಎಲ್ ಒಂದು ಕೋಲ್ಡ್ ವಾಟ್ರಿಗೆ ಐವತ್ತು ಗ್ರಾಮ್ ಸಕ್ಕರೆ ಹಾಕೋರಿ. ಒಂದು ಚಿಟಿಕೆನ ಉಪ್ಪು ಹಾಕೋರಿ, ಯಾಕಂದ್ರೆ ಸ್ವೀಟಿಗೆ ಉಪ್ಪು ಅಂತೂ ಇಂಪಾರ್ಟೆಂಟು, ಉಪ್ಪು ಹಾಕ್ಕೊಳ್ಳಬೇಕು. ಆಮೇಲೆ ಸ್ವಲ್ಪ ರೋಸ್ ಎಸೆನ್ಸ್ ಹಾಕ್ಕೊತೀನಿ, ಒಂದು ಎರಡು ಮೂರು ಡ್ರಾಪ್ ಅಷ್ಟೆ. ಸ್ಮೆಲ್ ಭಾಳ ಸ್ಟ್ರಾಂಗ್ ಇರ್ತೈತೆ ಅದು. ನೀವು ಅದ್ರ ಬದಲಾಗಿ ಏಲಕ್ಕಿನ ಹಾಕ್ಕೋಬೋದು. ಏಲಕ್ಕಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ರಿ. ನೋಡಿರಿ ಎಷ್ಟು ಮಸ್ತ್ ಆಗೈತಿ ಇದು. ಹಂಡ್ರೆಡ್ ಗ್ರಾಮಿಗೆ ನೀವು ಒಂದು ಸ್ವಲ್ಪ ತೆಳ್ಳಗೆ ಮಾಡಿದರೆ ಮೂರು ಗ್ಲಾಸ್, ನಾನು ಫುಲ್ ತಿಕ್ ಮಾಡೀನಿ, ಸ್ವಲ್ಪ ಗಟ್ಟಿ ಆಗುತ್ತೆ. ಇದ್ರ ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಅಥವಾ ಸ್ವಲ್ಪ ರೋಸ್ ಪೆಟಲ್ಸ್ ಹಾಕಿ ಸರ್ವ್ ಮಾಡಿದ್ರೆ ಮಸ್ತ್ ರುಚಿ ಇರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ. Thanks for watching. ಎಲ್ರಿಗೂ ನಮಸ್ಕಾರ.